Hi guys, Area Beats, welcome to my YouTube channel. ಇವತ್ತಿನ ಚಾಲೆಂಜಿಂಗ್ video ಎಂತಪ್ಪ ಅಂದ್ರೆ, ಒಂದು ಫೋಟೋ ತೋರಿಸಿ ಸಾಂಗ್ ಗೆಸ್ ಮಾಡ್ಬೇಕು. ಯಾರು ಸಾಂಗ್ ಗೆಸ್ ಮಾಡ್ತಾರೆ ನೋಡೋಣ, ನೂರು ರೂಪಾಯಿ ಗೆಲ್ತಾರೆ ನೋಡೋಣ. ಗೊತ್ತಿರೋ ನೀವು ಕಮೆಂಟ್ ಮಾಡಿ ಅವ್ರ ಆನ್ಸರ್ ಹೇಳೋಕ್ಕಿಂತ ಮುಂಚೆ, ಓಕೆನಾ? ಬನ್ನಿ ಈಸಿ ಅಂತ. ಓಕೆ,
ಅಲ್ಲ, ಫಸ್ಟ್ ಆನ್ಸರ್ ಹೇಳಿದ್ರೆ ನಾವು ಈಸಿಯಾಗಿ.
ನಮ್ಮ ವ್ಯೂವರ್ಸ್ಗೆ, ನಮ್ಮ ದೇವ್ರಿಗೆ ಮೋಸ ಮಾಡೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತೋರಿಸ್ತೀನಿ ಮೂರ್ ಫೋಟೋನ ಕರೆಕ್ಟ್, ಮೂರ್ ಫೋಟೋನ ಕರೆಕ್ಟ್ ಗೆಸ್ ಮಾಡಿ ಸಾಂಗ್ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್, ನೀವ್ ಯಾರು ಹಾಕಿಲ್ಲ ಜಡೆ.
Are you comedy me?
Clue ಜಡೆ. ಇವನ್ ಏನ್ ಮಾಡ್ತಿದ್ದಾನೆ?
ಇಳಿತಿದ್ದಾನೆ.
ಇವನ್ ಏನ್ ಮಾಡ್ತಿದ್ದಾನೆ?
Raising hand.
Raising hand. ಏನ್ ಮಾಡ್ತಿದ್ದಾನೆ ರೈಸಿಂಗ್ ಹ್ಯಾಂಡ್ ಅಂದ್ರೆ? ನೀವು ಕಾಲೇಜಲ್ಲೆಲ್ಲ ಏನ್ ಮಾಡ್ತೀರಾ ಕೈ ಎತ್ಬಿಟ್ಟು?
ನಿಮ್ಗೆ ಯಾಕೆ ಬೇಕದು?
ಡೌಟ್.
ಹಾ, ಡೌಟ್ ಡೌಟ್ ಏನ್ ಮಾಡ್ತೀರಾ?
ಹೇಳ್ತೀವಿ.
ಹಾ, ಅದೇ ಅದು. ಬಟ್ ಇವಾಗ ಆನ್ಸರ್ ಎಲ್ಲ ಹೇಳ್ಬಿಡ್ಲ ಬೇಕಾರೆ. ಆನ್ಸರ್ ಹೇಳ್ಬಿಟ್ರೆ ನೀವು ರಾಂಗ್ ಆಗೋಗುತ್ತೆ, ಓಕೆ?
Okay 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 fine.
ಎರಡು ಜಡೆಯನ್ನು ಎಳೆದು ಕೇಳುವೆನು, ಓಕೆನಾ? Second one.
ಹೇಳಿದ್ದೆ but.
Okay, second one. ಹಾ, ಇದೇನಿದು? ಕರೆಕ್ಟ್ ಪಾಯಿಂಟ್ ಇದು. ಇವಳು ಏನ್ ಮಾಡ್ತಿದ್ದಾಳೆ?
ಜಾಗಿಂಗ್.
ಜಾಗಿಂಗ್, ಜಾಗಿಂಗ್, ವಾಕಿಂಗ್ ಏನ್ ಬೇಕಾದ್ರೂ ಆಗುತ್ತೆ, ಓಕೆನಾ? ಇದು
ಅದು.
ಹಾಕೊಂಡು ವಾಕಿಂಗ್, ಕರೆಕ್ಟ್ ಆನ್ಸರ್, ಓಕೆನಾ? Last one. ಇದು ಹುಡುಗರು ಫೀಲಿಂಗ್ ಅಲ್ಲಿ ಹಾಕ್ತಾರೆ ನೋಡಿ, ಒಳ್ಳೆ ಲವ್ ಟೈಮ್ ಅಲ್ಲಿ ಹಾಕಿರ್ತಾರೆ ಸಾಂಗ್, ಕೇಳಿರ್ತೀರಾ?
ಹಾ ಹಾ.
ಯಾವುದು ಹೇಳಿ?
ಪ್ರೇಮ
ಆ, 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 ಏನೇನು?
ನನಗೆ ಗೊತ್ತಿಲ್ಲ.
ನಿಮ್ ಹುಡುಗರು ಬೆಸ್ಟ್ ಫ್ರೆಂಡ್ಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿರ್ತಾರೆ ಸಾಂಗ್.
ಯಾಕೆ ಯಾಕೆ?
ಇವಳು ಯಾರು?
ಪ್ರೇಮ.
ಇದೇನಿದು?
ಚಂದಮಾಮ.
ಇದೇನ್ ಇದು? ಏನ್ ಮಾಡ್ತಾವನ ಅವನು?
ತೋರಿಸ್ತಾ.
ತೋರಿಸ್ತಾನ ಅವನು. ತೋರ್ಸೋದು ಹೆಂಗೆ? ಹಿಂಗೆ ತೋರ್ಸೋದು, ಹಿಂಗೆ ತೋರ್ಸೋದು
ಪ್ರೇಮ.
ಬರುತ್ತಲ್ಲಿ. ಓಕೆ, ಗೊತ್ತಿಲ್ವಾ? ಪ್ರೇಮ ಚಂದ್ರಮ ಕೈಗೆ ಕೈಗೆ ಸಿಗುವುದೇ. Thank you so much participate ಮಾಡೋದಕ್ಕೆ ತುಂಬಾ thanks. ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋನು ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ನಿಮ್ಗೆ ಮೂರ್ ಸಾಂಗನ್ನು ಕರೆಕ್ಟಾಗಿ ಗೆಸ್ ಮಾಡಿ ಹೇಳ್ಬೇಕು, ಓಕೆನಾ? ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್, ಈ ಸಾಂಗ್ ಕೇಳಿರ್ತೀರ ನೋಡಿ, ಥಿಯೇಟರ್ಸ್ ಹಾಕಿರ್ತೀರಾ ನೀವು.
ಮಾರಿಕಣ್ಣು ಹೋರಿ ಮ್ಯಾಗೆ.
ಕರೆಕ್ಟ್, ಓಕೆನಾ? ಸೆಕೆಂಡ್ ಒನ್, ಇದು ಸ್ವಲ್ಪ ಟಫ್ ಐತೆ ನೋಡ್ರಿ.
ಜನ್ಮಕ್ಕೂ ನೂರಾರು.
ಹಾ, ಹಾ, ಹಾ.
ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ನೂರು ಜ-
ಒಬ್ಬ.
ಸಾವಿರ ಸಾವಿರ ಕರೆಕ್ಟು. ಇಷ್ಟ ನೀವು ಆನ್ಸರ್ ನೋಡಿದೀರಾ ಅಲ್ಲಿ.
कैसा लगा मेरा मजाक?
ಏ!
ಓಕೆ,
ಸಾವಿರ. ನೆಕ್ಸ್ಟ್ ಏನದು?
ಏನಾಯ್ತು?
ವಾಟರ್ ಫಾಲ್ಸ್ ಅಲ್ವಾ?
ಹಾ, water falls bro, correct. Five hundred.
ಸಾವಿರ ನದಿಗಳ ಒಂದೇ ಸಾಗರ.
ಸಾವಿರ
ಸಾವಿರ ನದಿಗಳು ಒಂದೇ ಸಾಗರ.
ಬಟ್ ಆನ್ಸರ್ ಹೇಳ್ತಿದ್ದೀರಾ, ಕೇಳ್ಬಿಡಿ.
ಒಂದೇ
ಒಂದೇ ಸಾಗರ. Okay okay bro, last one last one ಹೇಳಿ ನೂರು ರೂಪಾಯಿ ಗೆಲ್ಲಿ, ಓಕೆನಾ? ಲಾಸ್ಟ್ ಒನ್ ಗೆಲ್ತೀರಲ್ಲ
ಆಯ್ತು, ಖಂಡಿತ.
ನೋಡೋಣ, ಲಾಜಿಕ್ ಏನ್ ಇಟ್ಟಿರ್ತೀರಾ?
ಬ್ರೋ? ಗೆಲ್ಬೇಕು ಬ್ರೋ ನೀವು ಇದು.
ಥರ್ಸ್ಡೇ, ಗುರುವಾರ, ಗುರುವಾರ ಸಂಜೆ ನಾ ಹೊರಟಿದ್ದೆ.
ಗುರುವಾರ.
Thank you so much bro, ಗೆದ್ದಿದ್ದಕ್ಕೆ ತುಂಬಾ thanks. Thank you, bye. ಮೂರ್ ಫೋಟೋ ತೋರಿಸ್ತೀನಿ, ಮೂರ್ ಫೋಟೋನು ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಹ್ಮ್
ಏನ್ ಹೇಳಿ? ಮೂರ್ ಫೋಟೋನು ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ. ಓಕೆ, First one.
ಓಕೆ. ಏನೋ ಏನೋ ಆಗಿದೆ.
ಅದಲ್ಲ
Wait, wait, wait.
ಅದಲ್ಲ, ಏನೋ ಏನೋ ಆಗಿದೆ. ಬಟ್
ಏನ್ದಿದಿ ಪಿಲ್ಲ ಲವ್
ಹಾ
ಅದೇ ಮೂವಿ ತಾನೆ?
ಹುಡುಗಿ
ಬಟ್ ಅದೇ ಮೂವಿ ಇದೆ ಅಂದ್ರೆ ಅವಳು ಹೀರೋನೇ. ಇವಾಗ ನಾನು ಹೇಳ್ತೀನಿ ನೋಡಿ, ಕ್ಲೂ ಕೊಡ್ತೀನಿ ಇವಾಗ ನಿಮ್ಗೆ. ಇದೇನಿದು? ಹಾ, ಮಳೆ ಬೀಳ್ತಿದೆ,
ಅಂಬ್ರೆಲಾ, ಛತ್ರಿ.
ಓಕೆ.
ಓಕೆನಾ? ಸೆಕೆಂಡ್ ಒನ್ ಹೇಳ್ತೀನಿ. ಇವ್ರಿಬ್ರು ಏನ್ ಮಾಡ್ತಿದ್ದಾರೆ?
ಪ್ರೀತಿ.
ರೊಮ್ಯಾನ್ಸ್ ಮಾಡ್ತಿದಾರೆ ಅಂತ ಮಾತ್ರ ಹೇಳ್ಬೇಡಿ, ಪ್ರೀತಿನೇ
ಪ್ರೀತಿನೇ.
ಮತ್ತೆ ಮಳೆ ಆಗಿದೆ.
ಮುತ್ತು ಅದು ಕಿಸ್, ಓಕೆನಾ?
ಓಕೆ.
ಹಾ, ಇವಳು ಆ ಮೂವಿಲಿ ಇವಳ ಹೆಸರೇನು?
ಡನ್.
ಡಾಕ್ಟ್ರೆ.
ಡಾಕ್ಟ್ರೇ ಸ್ವಾತಿ.
ಸ್ವಾತಿ.
ನಾನೇನ್ ಹೇಳ್ದೆ?
ಸ್ವಾತಿ ಮುತ್ತಿನ ಮಳೆ ಹನಿಯೇ ಜಲ್ ಜಲ್.
ಸ್ವಾತಿ ಮುತ್ತಿನ.
ಜಲ್ sir. Okay, first one correct, clue ಕೊಟ್ಟಿದ್ದೀನಿ, ಗೆದ್ದಿದ್ದೀರಾ.
okay
ಸೆಕೆಂಡ್ ಒನ್,
ಓಕೆ, ಆ ತರ.
ಹಾ ಇದು
ವಾವ್.
What is
ಹೇಳ್ತೀರಾ? ಇದು ಇದು ಹೇಳ್ತೀರಾ ಪಕ್ಕ?
ಅದ್ ಫಸ್ಟ್ ಒನ್ ಏನದು?
ಇದು ದೇವ್ರು,
ದೇವರು.
ದೇವರ ಕಣ್ಣು.
ರಾಕ್ಷಸಿ.
ದೇವರ ಕಣ್ಣು. ಅಪ್ಪ ಏನ್ರ
ಇದು ಇದೊಂದ್ ಸ್ವಲ್ಪ ಹೇಳಿದ್ರು ಹೇಳ್ಬಿಡ್ತೀರಾ ಇದು?
ಮಾರಿ ಮ್ಯಾಲೆ
ಹೇಳಿ, ಸ್ವಲ್ಪ ಹೇಳಿ.
ಆ ಹಾ
ಮಾರಿ ಆ ಸಾಂಗ್ ಅಲ್ವಾ?
ಮಾರಿ ಕಣ್ಣೋರಿ ಮಾಲೆ. ಓಕೆ.
ಕರೆಕ್ಟ್ ಆಗಿದೆ, ಕರೆಕ್ಟ್ ಆನ್ಸರ್. ಗೆಸ್ ಮಾಡಿ ನೂರು ರೂಪಾಯಿ ಗೆಲ್ಲಿ, ಓಕೆನಾ? ಲಾಸ್ಟ್ ಒನ್ ಗೆಸ್ ಮಾಡಿ. ಏನೆಲ್ಲ ಹಿಂಗ್ ನೋಡ್ತಾ ಇದೀರಾ?
ಫ್ರಾಕ್. ಆ ಇದು
ಇದು ಏನದು?
ಫ್ರಾಕ್ ಹಾಕೊಂಡ್ ವಾಕಿಂಗ್ ಬಂದ್ಲು ನಾಗವಲ್ಲಿ, ಜೇಬಲ್ಲಿ ನಿಂಬೆ ಇಟ್ಕೊಳ್ಳೋಣ ಕೈಗೆ.
ಬೇಡ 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 ಬೇಡ, ಗೆದ್ದಿದ್ರೆ ಇವಾಗ ನೂರು ರೂಪಾಯಿ ಇಟ್ಕೊಳ್ಳಿ.
ಎಲ್ಲರೆಲ್ಲ.
Thank you so much participate ಮಾಡಿ. ಇವಾಗ ನಿಮ್ಗೆ ಒಂದ್ ಫೋಟೋ ತೋರಿಸ್ತೀನಿ, ಮೂರ್ ಫೋಟೋ, ಮೂರ್ ಫೋಟೋಗೂ ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳ್ಬೇಕು ಮೂರಕ್ಕೂ, ಓಕೆನಾ?
ಮೂರಕ್ಕೂ ಹೇಳಿದ್ರೆ ಹಂಡ್ರೆಡ್ ರುಪೀಸಾ?
ಮೂರಕ್ಕೂ ಹೇಳಿದ್ರು ಹಂಡ್ರೆಡ್ ರುಪೀಸ್, ಆಮೇಲೆ ಒಂದಕ್ಕೆ ಹಂಡ್ರೆಡ್ ರುಪೀಸ್ ಅನ್ಬೇಡಿ, ಓಕೆನಾ? First one
ಎರಡು ಜಡೆಯನ್ನು ಎಳೆದು ಕೇಳು.
ಜಡೆಯನ್ನು ಎಳೆದು ಕೇಳುವೆನು.
correct answer, but ನೀವಿಬ್ರು ಯಾಕೆ ಹಾಕಿಲ್ಲ?
ನಿಮ್ಗೆ ಯಾಕೆ ಬೇಕದು?
ಸೆಕೆಂಡ್ ಒನ್, ನೀವು ಈ ತರ ಗೆಸ್ ಮಾಡ್ತಾರೆ ಪಕ್ಕ ಪಾಯಿಂಟ್ ಹಾಕ್ತೀರಾ
ಡ್ರೆಸ್ ಲಂಗ.
ಹೇಳಿ.
Second floor.
ಹಾ ಹಾ ಜಿಮ್, ಹಾ ಓಡೋದೆ ಅದು.
ಜಿಮ್ ಓಡೋದಾ?
ಲಂಗ.
ಲಂಗ ದಾವಣಿ ಎತ್ತ.
ಮ್ಯಾಚ್ ಆಗ್ತಿಲ್ಲ.
Are you comedy me?
ಅಲ್ಲಿ ಕಾಲೇಜ್ ಹುಡುಗಿರೆಲ್ಲ ಅವರಲ್ಲಿ.
ತುಂಡು ಲಂಗ ಹಾಕೊಂಡು ಏನಾದ್ರು ಆತರ ಇದೆಯಾ ಗೊತ್ತಿಲ್ಲ.
ಓಕೆ, ಗೊತ್ತಿಲ್ವಾ? ಆನ್ಸರ್ ಹೇಳ್ಬಿಡ. ಸೆಕೆಂಡ್ ಒನ್ ಸೋಲ್ತೀರಾ, ಓಕೆನಾ?
ಓಕೆ.
Okay okay.
Frock ಹಾಕೊಂಡ್ ವಾಕಿಂಗ್ ಬಂದ್ಲು ನಾಗವಲ್ಲಿ. ಓಕೆನಾ? Last one.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ.
Super, thank you so much. Correct ಆಯ್ತಾ? ಲವ್ ಫಸ್ಟ್ ಒನ್ ರಾಂಗ್ ಆಯ್ತು, ಸೆಕೆಂಡ್ ಒನ್. ತುಂಬಾ thanks participate ಮಾಡಿ.
Thank you.
ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಳ್ಳಿ ಫ್ರೆಂಡ್ಸ್. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.